ನಮಸ್ಕಾರ. ನಮ್ಮ ಇಂದಿನ ವಿಷಯ ಗಣಿತವನ್ನೇ ಉಂಡುಟ್ಟು ಬದುಕಿದಂಥ ಒಬ್ಬ ವ್ಯಕ್ತಿಯ ಬಗ್ಗೆ. ಇಪ್ಪತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತಾರರಂದು ತನ್ನ ಎಂಬತ್ಮೂರನೇ ವಯಸ್ಸಿನಲ್ಲಿ ತೀರಿಕೊಂಡಂತಹ, ಸಾವಿರದ ಐನೂರ ಇಪ್ಪತ್ತೈದಕ್ಕೂ ಹೆಚ್ಚು ಗಣಿತದ ಸಂಶೋಧನೆಯ ಲೇಖಗಳನ್ನು ಪ್ರಕಟಿಸಿದ, ಸ್ವಂತ ಮನೆ ಇಲ್ಲದ, ಎಂದಿಗೂ ಒಂದೆಡೆ ನಿಲ್ಲದ, ತನ್ನ ಸಮಸ್ತ ಆಸ್ತಿಯನ್ನ ಒಂದು ಸೂಟ್ಕೇಸ್ ಮತ್ತು ಕೈಚೀಲಕ್ಕೆ ಸೀಮಿತಗೊಳಿಸಿಕೊಂಡಿದ್ದಂತಹ, ಹಂಗರಿ ರಾಜಧಾನಿ ಬುಡಾಪೆಸ್ಟ್ನ ಒಂದು ಗೋಡೌನ್ನಲ್ಲಿ ಬದುಕಿದಂತಹ, ನಿರ್ದಿಷ್ಟ ವೃತ್ತಿ ಇಲ್ಲದ, ಗಣಿತ ಹೊರತು ಯಾವುದೇ ಹವ್ಯಾಸ ಇಲ್ಲದ, ಗಣಿತದ ಸಮಸ್ಯೆಗಳನ್ನು ಬಿಡಿಸೋದಕ್ಕೆ ರಾತ್ರಿ ಎಚ್ಚರವಾಗಿರಲು ಕಡು ಕಾಫಿ ಕುಡಿತಾ ಇದ್ದ, ದಿನದಲ್ಲಿ ಹತ್ತೊಂಬತ್ತಕ್ಕೂ ಹೆಚ್ಚಿನ ಗಂಟೆಗಳ ಕಾಲ ಗಣಿತದ ಸಮಸ್ಯೆಗಳ ಪರಿಹಾರದಲ್ಲಿ ತೊಡಗಿಕೊಂಡಿದ್ದಂಥ ಗೆಳೆಯರು ಮತ್ತು ಹಿತೈಷಿಗಳು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತೆ ಹೇಳಿದಾಗ, ಸತ್ತ ನಂತರ ಗೋರಿ ಒಳಗಡೆ ಒಳಗೆ ಅದಕ್ಕೆ ಸದಾ ಅವಕಾಶ ಇರುತ್ತೆ ಅಂತ ಹೇಳ್ತಾ ಇದ್ದಂತ, ಯಾರಾದರೂ ಪ್ರಶ್ನೆ ಮಾಡಿದ್ರೆ ಫ್ರಾನ್ಸ್ನ ಹದಿನಾಲ್ಕನೇ ಲೂಯಿಸ್ ನಾನೇ ಸಾಮ್ರಾಜ್ಯ ಅಂತ ಹೇಳಿದ್ದ, ಟ್ರಾಟ್ಸಿ ನಾನೇ ಸಮಾಜ ಅಂತ ಹೇಳಿದ್ದ, ಅದೇ ರೀತಿ ನಾನೇ ಸತ್ಯ ನಾನೇ ಗಣಿತ ಅಂತ ವಾದ ಮಾಡ್ತಾ ಇದ್ದಂತ ಒಬ್ಬ ಸಾರ್ವತ್ರಿಕ ಶ್ರೇಷ್ಠ ಗಣಿತಜ್ಞನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈವರೆಗೆ ತಿಳಿಸಿದ ಎಲ್ಲ ಸಂಗತಿಗಳ ವ್ಯಕ್ತಿ ರೂಪವೇ ಹಂಗರಿ ದೇಶದ ಗಣಿತಜ್ಞ ಪೌಲ್ ಎರ್ಡೋಸ್. ಜಗತ್ಪ್ರಸಿದ್ಧಿಯಲ್ಲಿ ಮುಂಚೂಣಿಯಲ್ಲಿರುವ ಕೌಶಿ ರೀಮನ್ ಹಾಗೆಯೇ ಕುರ್ಟ್ ಗೋಡೆಲ್ ಬೆರಳೆಣಿಕೆ ಗಣಿತದ ಸಂಶೋಧನೆಯ ಲೇಖನಗಳನ್ನ ಮಾತ್ರ ಬರೆದಿದ್ರು ಮತ್ತೆ ಪ್ರಕಟಿಸಿದ್ರು. ಆದರೆ ಪೌಲ್ ಎರ್ಡೋಸ್ ಬರೆದ ಲೇಖನಗಳ ಸಂಖ್ಯೆ ಸಾವಿರದ ಐನೂರರ ಗಡಿ ದಾಟಿ ಮುಂದುವರೆದಿತ್ತು. ಆದ್ರಿಂದಲೇ ಕೆಲವರು ಈತನ ಸಂಶೋಧನೆಯ ಲೇಖನಗಳನ್ನು ಎಣಿಸೋದಕ್ಕಾಗೋದಿಲ್ಲ, ಅವುಗಳನ್ನ ತೂಕಕ್ಕೆ ಹಾಕಿ ತಿಳಿಬೇಕು ಅಂತ ಹಾಸ್ಯ ಮತ್ತು ಮೆಚ್ಚುಗೆನಲ್ಲಿ ಹೇಳ್ತಾ ಇದ್ರು. ಯುರೋಪಿನ ನಾಗರಿಕ ಜಗತ್ತಿಗೆ ಸ್ವಲ್ಪವೂ ಹೊಂದಾಣಿಕೆಯಾಗದಂಥ ಉಡುಗೆಗಳನ್ನ ತೊಡ್ತಾ ಇದ್ದಂಥ ಪೌಲ್ ಎರ್ಡೋಸ್ ಕೆಲವು ಸಲ ಕಾಲ್ಚೀಲ ಮತ್ತು ಒಳಚಡ್ಡಿಗಳ ಮೇಲೆ ಹಲವಾರು ವಾರಗಳ ಕಾಲ ಕಾಲ ತಳ್ತಾ ಇರ್ತಾನೆ. ಹೆಚ್ಚಿನ ಬಟ್ಟೆಗಳನ್ನ ಯಾಕೆ ಕೊಂಡ್ಕೊಳ್ಳೋದಿಲ್ಲ ಅಥವಾ ವಾಷಿಂಗ್ ಮೆಷಿನ್ಗೆ ಏಕೆ ಹಾಕೋದಿಲ್ಲ ಅಂತ ಯಾರಾದ್ರೂ ಕೇಳಿದ್ರೆ, ವಾಷಿಂಗ್ ಮೆಷಿನ್ನು ನಡೆಸೋದಿಕ್ಕೆ ಮತ್ತೆ ಕಲಿಯೋದಿಕ್ಕೆ, ವಾಷಿಂಗ್ ಮೆಷಿನ್ನ ನಡೆಸೋದನ್ನ ಕಲಿಯೋದಿಕ್ಕೆ ಸೊನ್ನೆ ಮುದ್ದಿ ಬಟ್ಟೆ ಸಾಕು, ಅದು ಗಣಿತ ಅಲ್ಲ ಅಂತ ಆತ ಹೇಳ್ತಾ ಇರ್ತಾನೆ. ರೇಷ್ಮೆ ಬಟ್ಟೆ ಹೊರತಾಗಿ ಬೇರೆ ನೂಲಿನ ಬಟ್ಟೆಗಳು ಆತನಿಗೆ ಅಲರ್ಜಿ ಉಂಟು ಮಾಡ್ತಾ ಇರ್ತವೆ. ಆದ್ರಿಂದ ಆತ ಸದಾ ರೇಷ್ಮೆಯ ಬಟ್ಟೆಗಳನ್ನೇ ತೊಡ್ತಾ ಇರ್ತಾನೆ. ಗಣಿತದ ಟಿಪ್ಪಣಿ ಪುಸ್ತಕವನ್ನ ಹೊರತಾಗಿ ಆತ ಬೇರೆ ಏನನ್ನು ಕೂಡ ಪ್ರೀತಿಸ್ತಾ ಇರಲ್ಲ. ಆತ ಸತ್ತಾಗ ಹಲವು ಟಿಪ್ಪಣಿ ಪುಸ್ತಕಗಳನ್ನ ಪೇರಿಸಿ ಇಟ್ಟಿಲ್ಪಟ್ಟಿರೋದನ್ನ ಇತರರು ಗುರುತಿಸ್ತಾರೆ. ಟಿಪ್ಪಣಿ ಪುಸ್ತಕಗಳನ್ನ ಸದಾ ತನ್ನೊಂದಿಗೆ ಒಯ್ತಾ ಇದ್ದಂತ ಎರ್ಡೋಸ್ ತನಗೆ ಯಾವುದಾದ್ರೂ ಗಣಿತದ ಸಮಸ್ಯೆ ಅಥವಾ ಉತ್ತರ ತೊಳೆದಾಗ ತಕ್ಷಣವೇ ಅದನ್ನ ದಾಖಲಿಸ್ತಾ ಇರ್ತಾನೆ. ನಾಲ್ಕು ಭೂಖಂಡಗಳಲ್ಲಿದ್ದಂಥ ದೇಶಗಳಲ್ಲಿ ಸಂಚರಿಸಿ ಇಪ್ಪತ್ತೈದಕ್ಕೂ ಅಧಿಕ ದೇಶಗಳಿಂದ ತನ್ನ ಗಣಿತದ ಲೇಖನಗಳನ್ನು ಪ್ರಕಟ ಮಾಡಿದ್ದಂಥ ಪೌಲ್ ಎರ್ಡೋಸ್ ಆತನ ಅತಿಥಿಯರು ನೂರಾರು ಜನ ಇರ್ತಾರೆ. ಆತನ ಅತಿಥಿಯರು ದಿನದಿಂದ ದಿನಕ್ಕೆ ಬದಲಾಗ್ತಾ ಇರ್ತಾರೆ. ಒಂದೆರಡು ದಿನಗಳಲ್ಲಿ ಒಬ್ಬ ಅತಿಥಿಯ ಮನೆಯಲ್ಲಿರೋದು ಎರ್ಡೋಸ್ಗೆ ಬೇಸರವಾಗಿ ಆತ ಇನ್ನೊಬ್ಬ ಅತಿಥಿ ಅತಿಥಿಯನ ಮನೆಗೆ ಹೋಗ್ತಾ ಇರ್ತಾನೆ. ಒಂದೇ ಸೂರಿನ ಕೆಳಗಡೆ ವಾರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥದ್ದು ಆತನಿಗೆ ಸಾಧ್ಯ ಇರೋದಿಲ್ಲ. ಪೌಲ್ ಎರ್ಡೋಸ್ ವರ್ತನೆಗಳನ್ನ ನಿಭಾಯಿಸ್ತಕ್ಕಂಥದ್ದು ಅತಿಥಿಯರಿಗೆ ಅತ್ಯಂತ ಕಠಿಣ ಸವಾಲಿನ ಕೆಲಸ ಆಗಿರುತ್ತೆ. ಹಾಗಿದ್ರೂ ಕೂಡ ಅವರು ತಮ್ಮಲ್ಲಿದ್ದ ಗಣಿತದ ಸಮಸ್ಯೆಗಳನ್ನ ಹಿಡಿದುಕೊಂಡು ಆತನಿಗೆ ಆತಿಥ್ಯ ವಹಿಸೋದಕ್ಕೆ ತುದಿಗಾಲಲ್ಲಿ ಮುಂದಿರ್ತಾರೆ, ನಿಂತಿರ್ತಾರೆ. ಪೌಲ್ ಎರ್ಡೋಸ್ ಲೇಖನಗಳು ಪ್ರಸಿದ್ಧ ಹಾಗೆಯೇ ಹೆಸರಿಲ್ಲದ ನೂರಾರು ಗಣಿತದ ಪತ್ರಿಕೆಗಳಲ್ಲಿ ಬೆಳಕನ್ನು ಕಾಣ್ತವೆ.
ಎರ್ಡೋಸು ಕುರ್ದಿಶ್ ಭಾಷೆಯಲ್ಲೂ ಕೂಡ ಗಣಿತದ ಲೇಖನವನ್ನು ಪ್ರಕಟಿಸಬೇಕಂತ ಬಯಸಿರ್ತಾನೆ. ಆದ್ರೆ ಆ ಭಾಷೆಯಲ್ಲಿ ಗಣಿತಕ್ಕೆ ಮೀಸಲಾದಂಥ ಯಾವ ಪತ್ರಿಕೆ ಇಲ್ಲದೆ ಇರೋದ್ರಿಂದ ಆತನ ಕನಸು ನನಸಾಗೋದಿಲ್ಲ. ಪೌಲ್ ಎರ್ಡೋಸ್ ಜೊತೆ ಮಾತನಾಡೋದಕ್ಕೆ, ಆತ ಹೇಳಿದ್ದನ್ನು ತಿಳ್ಕೊಳ್ಳೋದಕ್ಕೆ ಆತನದೇ ಆದಂಥ ನಿಘಂಟಿಗೆ ಮೊರೆ ಹೋಗ್ಬೇಕಾಗಿರುತ್ತೆ. ಆತ ಹುಟ್ಟಿದ ದಿನಾಂಕ ಯಾವುದಂತ ತಿಳಿಯೋದಕ್ಕೆ ಕೇಳೋದಕ್ಕೆ ನೀನು ಎಂದು ಬಂದಿ ಅಂತ ಇತರನ್ನ ಕೇಳ್ತಾ ಇರ್ತಾನೆ. ಹೆಂಗಸರನ್ನ ಮಾಲೀಕರಂತಲೂ, ಗಂಡಸರನ್ನ ಗುಲಾಮರಂತಲೂ, ಮದುವೆಯಾದವರನ್ನ ಸೆರೆಸಿಕ್ಕರಂತಲೂ, ವಿಚ್ಛೇದಗೊಂಡವರನ್ನು ಮುಕ್ತರಂತಲೂ, ಮರುಮೆ ಮರುಮದುವೆಯಾದಂಥವ್ರನ್ನ ಮತ್ತೆ ಸೆರೆ ಸಿಕ್ಕರಂತಲೂ, ಸಂಗೀತವನ್ನ ಗದ್ದಲ ಅಂತಲೂ, ಮದ್ಯವನ್ನ ವಿಷವಂತೂ, ಗಣಿತದ ಪಾಠವನ್ನ ಧರ್ಮ ಬೋಧನೆ ಅಂತಲೂ, ಅಮೆರಿಕವನ್ನ ಶ್ಯಾಮ್ ಅಂತ, ರಷ್ಯಾವನ್ನ ಜೋ ಅಂತ ಆತ ಕರಿತಾ ಇರ್ತಾನೆ. ಪೌಲ್ ಎರ್ಡೋಸ್ ಯಾವುದೇ ಒಬ್ಬ ವ್ಯಕ್ತಿ ಸತ್ತ ಅಂದ್ರೆ ಆತ ಗಣಿತ ರಂಗದಲ್ಲಿ ಕ್ರಿಯಾಶೀಲನಾಗಿಲ್ಲ, ಕ್ರಿಯಾಶೀಲನಾಗಿಲ್ಲ, ಗಣಿತದಲ್ಲಿ ಏನು ಮಾಡ್ತಾ ಇಲ್ಲ ಅನ್ನೋ ಅರ್ಥ ಇರುತ್ತೆ. ಯಾವುದೇ ವ್ಯಕ್ತಿ ತನ್ನ ಮೈ ಮುಟ್ಟೋದಕ್ಕೆ ಹೇಸ್ತಾ ಇದ್ದಂಥ ಪೌಲ್ ಎರ್ಡೋಸ್ ಬೇರೆಯವರು ದೂರ ಕೈ ಚಾಚಿದಾಗ ಮಾತ್ರ ತನ್ನ ಕೈಯನ್ನ ಅವರ ಕೈ ಮೇಲೆ ಇಡ್ತಾ ಇರ್ತಾನೆ. ಜೀವನವಿಡೀ ನೈಷ್ಠಿಕ ಬ್ರಹ್ಮಚಾರಿಯಾಗಿದ್ದ ಈತ ಅತ್ಯಂತ ಕರುಣಾಳುವಾಗಿರ್ತಾನೆ. ಗಣಿತದ ಉಪನ್ಯಾಸಗಳಿಂದ ದಕ್ತಾ ಇದ್ದಂಥ ಅಲ್ಪ ಹಣ, ಸಹೋದ್ಯೋಗಿಗಳು ಮತ್ತು ನೆಂಟರು ಅಪರಿಚಿತರು ಕೊಡ್ತಾ ಇದ್ದಂಥ ಪುಡಿಗಾಸಿನಲ್ಲಿ ತಾನು ಬದುಕ್ತಾ ಇದ್ರೂ ಕೂಡ ಬಡವರಿಗೆ ಆತ ನೆರವಾಗೋದಕ್ಕೆ ಸದಾ ಮುಂದಿರ್ತಾನೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅತ್ಯಂತ ಪ್ರತಿಷ್ಠಿತವಾದ ವುಲ್ಫ್ ಪ್ರೈಸ್ ಗೆದ್ದು ಐವತ್ತು ಡಾಲರ್ ಪ್ರಶಸ್ತಿ ಆತನಿಗೆ ಬಂದಾಗ ಅದರಲ್ಲಿ ಇನ್ನೂರ ಎಪ್ಪತ್ತು ಡಾಲರ್ ಮಾತ್ರ ಉಳಿಸಿಕೊಂಡು ಇಸ್ರೇಲ್ನಲ್ಲಿ ತನ್ನ ಹೆತ್ತವರ ಹೆಸರಲ್ಲಿ ಸ್ಥಾಪನೆ ಮಾಡಿದಂಥ ಸಂಸ್ಥೆಗೆ ಉಳಿದ ಹಣವನ್ನು ಆತ ನೀಡ್ತಾನೆ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಹುಟ್ಟಿದಂಥ ಪೌಲ್ ಎರ್ಡೋಸ್ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ತನ್ನ ಹೆಸರಿನ ಮುಂದೆ ಪಿ ಜಿ ಒ ಎಂ ಅಂದ್ರೆ ಪೂರ್ ಗ್ರೇಟ್ ಓಲ್ಡ್ ಮ್ಯಾನ್ ಅಂತ ಬರ್ಕೊಳಕ್ ತೊಡಗ್ತಾನೆ. ಅರವತ್ತನೇ ವಯಸ್ಸಿಗೆ ಬಂದಾಗ ಅದನ್ನ P G O M L D poor great old man living dead ಅಂತ ಹೇಳ್ತಾನೆ. ಅರವತ್ತೈದನೇ ವಯಸ್ಸಿಗೆ ಬಂದಾಗ P G O M L D A D poor great old man living dead archaeological discovery ಅಂತ ಬರ್ಕೊಳ್ತಾನೆ. ಎಪ್ಪತ್ತನೇ ವಯಸ್ಸಿನಲ್ಲಿ P G O M L D D L D ಅಂದ್ರೆ poor great old man living dead archaeological discovery legally dead ಅಂತೇಳಿ ಹೇಳ್ಕೊಳ್ತಾನೆ. ತನ್ನ ಜೊತೆ ಮೂವತ್ತು ಸಂಶೋಧನೆಯ ಲೇಖನಗಳನ್ನು ಬರೆದಿದ್ದಂತಹ ಪೌಲ್ ತುರಾನ್ ತೀರ್ಕೊಂಡಾಗ ಪೌಲ್ ಎರ್ಡೋಸ್ ಒಂದು ತಕಡಿಯನ್ನು ತೆಗೆದುಕೊಂಡು ಒಂದು ಕಡೆ ಇನ್ನೂ ಬದುಕಿರುವ ತನ್ನೊಂದಿಗೆ ಕೆಲಸ ಮಾಡಿದಂಥ ಜೊತೆಗಾರರ ಲೇಖನಗಳನ್ನ, ಇನ್ನೊಂದು ಕಡೆ ತನ್ನೊಂದಿಗೆ ಕೆಲಸ ಮಾಡಿ ತೀರಿಕೊಂಡ ಇತರ ಲೇಖನಗಳನ್ನ ಹಾಕಿ ತೂಗಿ ನೋಡಿದಾಗ ಸತ್ತವರ ಕಡೆ ಹೆಚ್ಚು ತೂಕ ಇರುತ್ತೆ. ಆಗ ಆತ ನಾನೀಗ ಸಾಯುವುದಿಲ್ಲ ಅಂತ ಘೋಷಣೆ ಮಾಡ್ತಾನೆ. ಇದಾದ ನಂತರ ಮುಂದಿನ ದಿನಗಳಲ್ಲಿ ನಾನ್ನೂರ ಎಂಬತ್ತೈದಕ್ಕೂ ಹೆಚ್ಚು ತರುಣರ ಜೊತೆಗೂಡಿ ಸಂಶೋಧನಾ ಲೇಖನಗಳನ್ನ ಆತ ಪ್ರಕಟ ಮಾಡ್ತಾನೆ. Paul Erdos probabilistic method, prime numbers, prime number theory, discrete mathematics, graph theory, number theory, approximation theory ಮುಂತಾದ ಗಣಿತದ ಶಾಖೆಗಳಲ್ಲಿ ನೂರಾರು ಪ್ರಮೇಯ ಮತ್ತು ಪರಿಹಾರಗಳನ್ನ ಒದಗಿಸಿದ್ದಾನೆ. ಈ ಎಲ್ಲ ಪ್ರಮೇಯಗಳು ಈತನ ಹೆಸರು ಆತನ ಜೊತೆ ಕೆಲಸ ಮಾಡಿದ ಇತರ ಗಣಿತಜ್ಞರ ಜೊತೆಗೆ ಗುರುತಿಸಲ್ಪಡ್ತವೆ. ಈತರ ಜೊತೆ ಕೆಲಸ ಮಾಡಿದವರನ್ನ ಗುರುತಿಸಿ ಆತನ ಅಭಿಮಾನಿಗಳು ಎರ್ಡೋಸ್ ನಂಬರ್ ಪರಿಕಲ್ಪನೆಯನ್ನ ತಂದಿದ್ದಾರೆ.
ಪೌಲ್ ಎರ್ಡೋಸ್ ಜೊತೆಗೆ ಕೆಲಸ ಮಾಡಿದವ್ರನ್ನ ಒಂದು ಸಂಖ್ಯೆಯಿಂದ, ಅವರ ಜೊತೆ ಕೆಲಸ ಮಾಡಿದವ್ರನ್ನ ಎರ್ಡೋಸ್ ಎರಡು ಸಂಖ್ಯೆಯಲ್ಲಿ ಗುರುತಿಸಲಾಗುತ್ತೆ. ಪೌಲ್ ಎರ್ಡೋಸ್ ಸ್ವಂತ ಸಂಖ್ಯೆ ಸೊನ್ನೆ ಆಗಿರುತ್ತೆ. ಅಂದ್ರೆ ಪೌಲ್ ಎರ್ಡೋಸ್ನಿಂದ ಇತರ ಗಣಿತಜ್ಞರು ಎಷ್ಟು ದೂರದಲ್ಲಿ ಸಂಪರ್ಕಿಸಲ್ಪಟ್ಟಿದ್ದಾರೆ ಅಂತಕ್ಕಂಥದ್ದು ಈ ಸಂಖ್ಯೆಯಿಂದ ತಿಳಿದು ಬರುತ್ತೆ. ಪೌಲ್ ಎರ್ಡೋಸ್ ತನ್ನ ಕೊನೆಯ ದಿನಗಳನ್ನ ಇನ್ನೊಬ್ಬ ಗಣಿತಜ್ಞನಾಗಿದ್ದಂಥ ರೊನಾಲ್ಡ್ ಗ್ರಹಾಂ ಆಸರಿನಲ್ಲಿ ಕಳೀತಾನೆ. ರೊನಾಲ್ಡ್ ಗ್ರಹಾಂ ನಾಲ್ಕು ಖಂಡಗಳ ಹತ್ತಾರು ದೇಶಗಳಿಂದ ಬರ್ತಾ ಇದ್ದಂತಹ ಸಂಶೋಧನೆಯ ಗೌರವದ ಹಣದ ಚೆಕ್ಗಳನ್ನ ಡಾಲರ್ಗೆ ಪರಿವರ್ತನೆ ಮಾಡಿ ಬ್ಯಾಂಕ್ಗಳಿಗೆ ಹಾಕಿ ಹಣ ಪಡಿತಕ್ಕಂಥ ಹೊಣೆಗಾರಿಕೆಯನ್ನ ಹೊತ್ತಿರ್ತಾನೆ. ಪೌಲ್ ಎರ್ಡೋಸ್ ಪರವಾಗಿ ನಾನು ಚೆಕ್ಗಳಿಗೆ ಸಹಿ ಮಾಡ್ತಾ ಇದ್ದೆ, ನನ್ನ ಬದಲು ಆತ ಏನಾದರೂ ಸಹಿ ಮಾಡಿದ್ರೆ ಯಾವ ಬ್ಯಾಂಕು ಕೂಡ ಆ ಸಹಿಯನ್ನು ಒಪ್ತಾ ಇರಲಿಲ್ಲ ಅಂತ ರೊನಾಲ್ಡ್ ಗ್ರಹಾಂ ತಿಳಿಸಿದ್ದಾನೆ. ಕಣ್ಣಿನ ಮೇಲೆ ಪೊರೆ ಬೆಳೆದಾಗ ಅದರ ಚಿಕಿತ್ಸೆಗೆ ಆಸ್ಪತ್ರೆಗೆ ಸೇರಿದ್ರೆ ಏಳು ದಿನ ಗಣಿತದಿಂದ ದೂರ ಇರಬೇಕಾಗುತ್ತೆ ಅಂತ ಪೌಲ್ ಎರ್ಡೋಸ್ ಶಸ್ತ್ರಚಿಕಿತ್ಸೆಯನ್ನ ನಿರಾಕರಿಸ್ತಾನೆ. ಹತ್ತೊಂಬತ್ತು ನೂರ ಎಪ್ಪತ್ತ ಒಂಬತ್ತರಲ್ಲಿ ರೊನಾಲ್ಡ್ ಗ್ರಹಾಂ ಎಸೆದಂಥ ಸವಾಲನ್ನು ಒಪ್ಪಿಕೊಂಡು ಒಂದು ತಿಂಗಳ ಕಾಲ ಕಡು ಕಾಫಿಯನ್ನ ಮತ್ತೆ ವಿಟಮಿನ್ ಮಾತ್ರೆಗಳನ್ನ ತೆಗೆದುಕೊಳ್ತಕ್ಕ ತೆಗೆದುಕೊಳ್ಳದೆ ಇರ್ತಕ್ಕಂಥ ಸವಾಲನ್ನ ಆತ ಗೆಲ್ತಾನೆ. ಆದ್ರೆ ಅದರ ಮರುದಿನವೇ ತನ್ನ ಹಿಂದಿನ ಚಾಳಿಗೆ ಆತ ಮರಳ್ತಾನೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರೊನಾಲ್ಡ್ ಗ್ರಹಾಂ ತನ್ನ ಮನೆಯ ಪಕ್ಕದಲ್ಲಿನೇ ಹೆಚ್ಚುವರಿ ಕೋಣೆಗಳನ್ನ ಕಟ್ಟಿಸಿ ಪೌಲ್ ಎರ್ಡೋಸ್ಗೆ ಬಿಟ್ಕೊಡ್ತಾನೆ. ಹತ್ತೊಂಬತ್ತು ನೂರ ಐವತ್ತರ ಅವಧಿನಲ್ಲಿ ಗಣಿತದಲ್ಲಿ ಪರಿಹಾರ ಕಾಣದೆ ಉಳಿದಿದ್ದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸಿದರೆ ಹಣವನ್ನು ಕೊಡುವುದಾಗಿ, ಬಹುಮಾನವನ್ನು ಕೊಡುವುದಾಗಿ ಪೌಲ್ ಎರ್ಡೋಸ್ ಹಲವು ಗಣಿತಜ್ಞರಿಗೆ ತಿಳಿಸಿರ್ತಾನೆ. ಈ ಕೊಡಬೇಕಾದ ಮೊತ್ತ ಹತ್ತು ಡಾಲರ್ನಿಂದ ಹಿಡಿದು ಮೂರು ಸಾವಿರ ಡಾಲರ್ವರೆಗೆ, ಮೂರು ಸಾವಿರ ಡಾಲರ್ ಮೌಲ್ಯದವರೆಗೆ ಇರುತ್ತೆ. ಒಂದು ದಿನ ಎಲ್ಲರೂ ಸಮಸ್ಯೆಗೆ ಪರಿಹಾರ ಹುಡುಕಿದ್ರೆ ನನಗೆ ಆ ಪ್ರಮಾಣದ ಹಣ ಕೊಡಲು ಆಗ್ತದೆಯೇ, ಆಗೋದಿಲ್ಲ ಅಂತ ಪೌಲ್ ಎರ್ಡೋಸು ಹೇಳಿರ್ತಾನೆ. ಈತನ ಸಾವು ಉಂಟಾದ ನಂತರ ಈತನ ಸಾವಿನ ನಂತರ ರೊನಾಲ್ಡ್ ಗ್ರಹಾಂ ಮತ್ತು ಚುಂಗ್ ಸೇರಿ ಗ್ರಾಫ್ ಸಿದ್ಧಾಂತದಲ್ಲಿ ಪರಿಹಾರಗಳನ್ನು ಒದಗಿಸಿದವರಿಗೆ ಪೌಲ್ ಎರ್ಡೋಸ್ ಮೊದಲು ಗುರುತು ಮೊದಲೇ ಮಾತು ಕೊಟ್ಟಂತೆ ಹಣವನ್ನು ಕೊಡೋದಕ್ಕೆ ನಿಧಿಯೊಂದನ್ನು ಸ್ಥಾಪಿಸ್ತಾರೆ. ಡಲ್ಲಾಸ್ನಲ್ಲಿದ್ದಂಥ ಬ್ಯಾಂಕರ್ ಮತ್ತು ಹವ್ಯಾಸಿ ಗಣಿತಜ್ಞ ಆಂಡ್ರೋಬಿಲ್ ಇದಕ್ಕೆ ನೆರವಾಗೋದಕ್ಕೆ ಮುಂದೆ ಬರ್ತಾನೆ. ಪೌಲ್ ಎರ್ಡೋಸ್ ದೇವರನ್ನ ಸೂಪರ್ ಫ್ಯಾಸಿಸ್ಟ್ ಮೇಲಿರುವ ಮೊದಲನೆಯ ಖಳನಾಯಕ ಅಂತ ಕರೆದು ತನ್ನನ್ನು ಯಾವಾಗಲೂ ಕಾಡಿಸ್ತಾ ಇರ್ತಕ್ಕಂಥ, ತನ್ನ ಕನ್ನಡಕಗಳನ್ನ ಬಚ್ಚಿಡುವ, ತನ್ನ ಹಂಗರಿಯ ಪಾಸ್ಪೋರ್ಟ್ ಮರೆ ಮಾಡ್ತಾ ಇರುವ, ಹಾಗೆಯೇ ಗಣಿತದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಅಡಗಿಸಿಟ್ಟು ಜನರನ್ನ ಕಾಡಿಸ್ತಾ ಇರ್ತಕ್ಕಂಥ ಒಂದು ಖಳಶಕ್ತಿ ಅಂತ ಗುರುತಿಸಿರ್ತಾನೆ. ನಾವು ಎಷ್ಟು ಬೇಗ ಸಾಯ್ತೇವೆ ಅಷ್ಟು ಬೇಗ ಆ ಸೂಪರ್ ಫ್ಯಾಸಿಸ್ಟ್ ಹಾಕಿದ ಯೋಜನೆಗಳನ್ನ ಭಗ್ನಗೊಳಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇರ್ತಾನೆ. ಇಪ್ಪತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಎಂಬತ್ಮೂರನೇ ವಯಸ್ಸಿನಲ್ಲಿ ಪೌಲ್ ಎರ್ಡೋಸ್ ಕೊನೆಯ ಉಸಿರೆಳೆದಾಗ ಜಗತ್ತು ಕೂಡ ಅತ್ಯಂತ ವಿಶಿಷ್ಟ ಗಣಿತಜ್ಞ ಒಂದು ದತೆ ದಂತಕಥೆಯಾಗಿ ಕಾಣಿಸ್ಕೊಂಡಿರ್ತಾನೆ. ಇನ್ನೂರು ಕೋಟಿ ವರ್ಷಗಳ ವಯಸ್ಸಿನ ವ್ಯಕ್ತಿ ಅಂತ ತನ್ನನ್ನು ತಾನೇ ಕರೆದುಕೊಳ್ತಾ ಇದ್ದಂಥ ಪೌಲ್ ಎರ್ಡೋಸ್ ಸಮಾಧಿಯ ಮೇಲೆ ಆತನೇ ಬರೆದಿದ್ದಂಥ ವೆಗರ್ ನೆಮ್ ಬುಡ್ಲು ಟುವಬ್ ಅಂದ್ರೆ ನಾನು ಕೊನೆಗೂ ಮೂರ್ಖನಾಗುವುದು ತಪ್ಪು ಎನ್ನುವ ಹೇಳಿಕೆಯನ್ನ ಬರೆಯಲಾಗಿದೆ. ಪೌಲ್ ಎರ್ಡೋಸ್ ಮಂಡಿಸಿದ ಪ್ರಮೇಯಗಳು, ಸಿದ್ಧಾಂತಗಳು ಬಹಳ ಮೇಲ್ಮಟ್ಟದವಾಗಿದ್ದು ಗಣಿತ ರಂಗದಲ್ಲಿ ತೊಡಗಿದಂಥವರಿಗೆ ಮಾತ್ರ ಅರ್ಥವಾಗ್ತವೆ. ಈತನ ಪ್ರಮೇಯ ಮತ್ತು ಸಿದ್ಧಾಂತಗಳನ್ನು ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ವಂದನೆಗಳೊಂದಿಗೆ.